ಅಂದಾಗ ಅಲ್ಲಿ ಎಲ್ಲವೂ ವ್ಯವಸ್ಥೆ ಸರಿಯಾಗಿದೆ ಅಂತ ಅರ್ಥ. ಆಡಳಿತದಿಂದ ಹಿಡಿದು ಕಾಳಜಿ ಮಾಡೋರು, ರಕ್ಷಣೆ, ಆರೋಗ್ಯ ಎಲ್ಲವನ್ನೂ ಸರಿಯಾಗಿ ನಿಭಾಯಿಸಿದಾಗ ಜನ ಕುಶಲವಾಗಿರ್ತಾರೆ ಅಂತ. ಹೇಗಿದ್ರು ರಾಜ, ಹೇಗಿದ್ದ ಬಹಳ ಚೆನ್ನಾಗಿ ಹೇಳ್ತಾರೆ ಒಂದ್ ಮಾತಲ್ಲಿ. ತಸ್ಯಾಂ ಪುರ್ಯಾಯಾಮ್ ಅಯೋಧ್ಯಾಯಾಮ್ ವೇದವಿತ್ ಸರ್ವಸಂಗ್ರಹ ದೀರ್ಘದರ್ಶಿ ಮಹಾತೇಜ ಪೌರ ಜಾನಪದ ಪ್ರಿಯ ಅಂತ ಒಂದೇ ಸೆಂಟೆನ್ಸ್ ಅಲ್ಲಿ ಎಷ್ಟು ಚಂದ ಹೇಳ್ತಾರೆ ನೋಡಿ. ಹೇಗಿದ್ದ ದಶರಥ ಮಹಾರಾಜ? ವೇದವಿತ್ ಸರ್ವಸಂಗ್ರಹ, ಎಲ್ಲ ವೇದ ವೇದಾರ್ಥಗಳನ್ನ ತಿಳ್ಕೊಂಡವನು ದಶರಥ. ದೀರ್ಘದರ್ಶಿ, ದೂರದರ್ಶಿತ್ವ ಇದೆ ಅವನಿಗೆ. ವಿದ್ವಾಂಸರನ್ನ, ಶೂರರನ್ನ ಎಲ್ಲರನ್ನೂ ಒಂದೇ ಕಡೆ ತಂದಿದ್ದಾನೆ. ಮಹಾತೇಜ ಪೌರ ಜಾನಪದ ಪ್ರಿಯ, ಎಲ್ಲರನ್ನೂ ತಂದಿಟ್ಕೊಂಡಿದ್ದಾನೆ. ತೇಜಸ್ವಿಯಾಗಿದ್ದಾನೆ, ಸಕಲ ಪ್ರಜೆಗಳಿಗೆ ಪ್ರೀತಿ ಪಾತ್ರ ಆಗಿದ್ದಾನೆ. ಅವನು ಅತಿರಥ ಅಂತ ಅವನ ಹೆಸರು ಅತಿರಥ. ಅತಿರಥ ಅಂದ್ರೆ ಹತ್ತು ಸಾವಿರ ಮಹಾರಥರೊಡನೆ ಏಕಾಏಕಿ ಯುದ್ಧ ಮಾಡುವಂಥವನು. ಮಹಾರಥಿಗಳಿದ್ದಾರೆ. ಈ ಅತಿರಥ ಅಂದ್ರೆ ಹತ್ತು ಸಾವಿರ ಮಹಾರಥರೊಡನೆ ಒಬ್ಬನೇ ಯೋಧ ಮಾಡಬಹುದು ಅವನು, ಅಷ್ಟು ಶೂರ ಒಬ್ಬನೇ. ಹತ್ತು ದಿಕ್ಕಿನಲ್ಲಿ ರಥಗಳನ್ನು ಓಡಿಸ್ತಾ ಇದ್ದ ಅವನು. ಹತ್ತು ದಿಕ್ಕಲ್ಲಿ ಓಡಿಸ್ತಾ ಇದ್ದ ಅಂತ ದಶರಥ ಅಂತ ಅವನ ಹೆಸರು. ಅದರಿಂದ ಯಜ್ಞ ಯಾಗಗಳನ್ನ ಮಾಡಿದವನು, ಧರ್ಮಶೀಲನಾಗಿದ್ದವನು. ವರ್ಣನೆ ಎಷ್ಟು ಚೆನ್ನಾಗಿ ಮಾಡ್ತಾರೆ. ಎಲ್ಲವನ್ನೂ ತನ್ನ ಆಧೀನದಲ್ಲಿ ಇಟ್ಕೊಂಡಿದ್ದ ಅಂತ. ಇದು ಬಹಳ ಮುಖ್ಯ ಇದು. ಕೆಲವು ರಾಜರು ಇರ್ತಾರೆ, ಹಂಗಾಯ್ತಾ ನನಗೆ ಗೊತ್ತಿಲ್ಲ ರೀ ಅದೇನಾಯ್ತು ಅಂತ ಅನ್ಕೊಂಡ್ ಕೂತ್ಕೊಂಡ್ರೆ ಆಗಲ್ಲ. ಮೇಲೆ ಇದ್ದವನು ಎಲ್ಲವನ್ನೂ ಕಂಟ್ರೋಲ್ ಇಟ್ಕೊಂಡಿದ್ದ, ಪೂರ್ತಿ ಸರ್ವವನ್ನು ತನ್ನ ನಿಗ್ರಹದಲ್ಲಿ ಇಟ್ಕೊಂಡಂತ ಮನುಷ್ಯ ಅವನು. ಮಹರ್ಷಿಗಳಿಗೆ ಸಮಾನವಾದ ರಾಜರ್ಷಿ. ಎಷ್ಟು ಗುಣಗಳನ್ನು ಹೇಳ್ತಾರೆ ನೋಡಿ. ಶೂರ, ದೂರದರ್ಶಿತ್ವ, ಮುಂದೇನಾಗ್ತದೆ ವಿಚಾರ ಮಾಡಿ ಮಾಡುವಂಥವನು. ದೊಡ್ಡ ದೊಡ್ಡ ಪಂಡಿತರನ್ನು ತನ್ನ ಕಡೆ ಇಟ್ಕೊಂಡಿದ್ದಾನೆ, ಮಹಾಶೂರನ್ನು ತಂದಿಟ್ಕೊಂಡಿದ್ದಾನೆ. ಸ್ವತಃ ತಾನೇ ಶೂರ, ಹತ್ತು ಸಾವಿರ ಮಹಾರಥರನ್ನು ತಾನೇ ಹೋರಾಡಬಲ್ಲ ಅಂತವನು. ತನ್ನ ಎಲ್ಲವನ್ನ ಕಂಟ್ರೋಲ್ ಇಟ್ಕೊಂಡಿದ್ದಾನೆ. ಮಹರ್ಷಿಗಳಿಗೆ ಸಮಾನವಾದಂತಹ ರಾಜರ್ಷಿ ಅವನು. ಮೂರು ಲೋಕಗಳಲ್ಲಿ ಅವನ ಹೆಸರಾಗಿತ್ತು. ದಶರಥನ ಕಡೆಗೆ ಚತುರಂಗ ಸೇನೆ ಇತ್ತು. ಶತ್ರು ನಿಗ್ರಹವನ್ನ ಮಾಡ್ತಿದ್ದ. ದೇವೇಂದ್ರನಂತೆ ಸಂಭ್ರಮದಲ್ಲಿದ್ದ, ಕುಬೇರನಂತೆ ಶ್ರೀಮಂತನಾಗಿದ್ದ, ಎಲ್ಲ ಇದ್ರೂ ಕೂಡ ಜಿತೇಂದ್ರಿಯನಾಗಿದ್ದ ಅವನು ಅಂತ. ಹಿಂದೆ ಮಹಾ ತೇಜಸ್ವಿ ಆದಂಥ ಇವನಿದ್ನಲ್ಲ ನಮ್ಮ ಮನುಚಕ್ರವರ್ತಿ, ಹೇಗೆ ಪ್ರಜೆಗಳನ್ನ ಪಾಲಿಸಿದ್ನೋ ಹಾಗೆ ದಶರಥ ತನ್ನ ಪ್ರಜೆಗಳನ್ನ ಪಾಲಿಸ್ತಿದ್ದ ಅಂತ ಹೇಳ್ತಾರೆ. ಇಂದ್ರನು ಅಮರಾವತಿಯನ್ನು ಹೇಗೆ ರಕ್ಷಣೆ ಮಾಡಿದ ಹಾಗೆ ಅಯೋಧ್ಯೆಯನ್ನು ದಶರಥ ರಕ್ಷಣೆ ಮಾಡ್ತಿದ್ದ ಅಂತ ವರ್ಣನೆ ಮಾಡ್ತಾರೆ. ಪ್ರಜೆಗಳು ಹೇಗಿದ್ರು, ಎಷ್ಟು ಚೆನ್ನಾಗಿದೆ ಮಾತದು. ಆ ನಗರದಲ್ಲಿದ್ದಂಥ ಪ್ರಜೆಗಳು ಧರ್ಮಾತ್ಮರಾಗಿದ್ದರು, ವಿದ್ವಾಂಸರಾಗಿದ್ದರು, ಸತ್ಯವಾದಿಗಳಾಗಿದ್ದರು. ಎಲ್ಲರೂ ತಮ್ಮ ತಮಗೆ ದೊರೆತಂತ ಹಣದಲ್ಲಿ ತೃಪ್ತರಾಗಿದ್ರು. ಬಹಳ ಮುಖ್ಯ ಇದು. ತಮ್ಮ ತಮ್ಮ ಉದ್ಯೋಗಗಳು ಸಿಕ್ಕಂತ ದುಡ್ಡಿನಿಂದ ಸಂತೋಷವಾಗಿದ್ರು. ಮತ್ತೊಬ್ಬರ ದುಡ್ಡನ್ನು ಲಪಟಾಯಿಸಬೇಕು ಅನ್ನೋ ಮನಸ್ಸಿರ್ಲಿಲ್ಲ. ಹೇಗಿದ್ರು ಚೆನ್ನಾಗಿ ಹೇಳ್ತಾರೆ ನೋಡಿ. ಕಾಮಿ ವಾನದ ಕದರ್ಯೋನ್ವ ನೃಶಂಸ ಪುರುಷ ಕ್ವಚಿತ್ ದೃಷ್ಟುಂ ಅಶಕ್ಯಂ ಅಯೋಧ್ಯಾಯಾಮ್ ನಾ ವಿದ್ವಾನ್ ಚ ನಾಸ್ತಿಕ. ಅಯೋಧ್ಯದಲ್ಲಿ ಹುಡ್ಕೋಕ್ ಸಾಧ್ಯ ಇಲ್ಲಂತೆ ಎಂಥವ್ರನ್ನ? ಕಾಮಿ, ಕಾಮುಕನಾದವನ್ನ, ನ ಕದರ್ಯೋ ಜಿಪುಣನಾದವನ್ನ, ಕ್ರೂರಿಯಾದವನ್ನ, ವಿದ್ಯೆ ಇಲ್ಲದವನ್ನ ಅಥವಾ ನಾಸ್ತಿಕನನ್ನ ಊರಲ್ಲಿ ಹುಡುಕಿದ್ರೂ ಸಿಗ್ತಿರ್ಲಿಲ್ಲ. ಎಲ್ಲರೂ ಚೆನ್ನಾಗಿದ್ರು, ತಿಳ್ಕೊಂಡಿದ್ರು ಅಂತ. ಸ್ತ್ರೀ ಪುರುಷರು ಇಂದ್ರಿಯಶೀಲರಾಗಿದ್ದರು, ಧರ್ಮದಲ್ಲಿದ್ದರು, ತಮ್ಮ ಇಂದ್ರಿಯಗಳ ನಿಗ್ರಹ ಮಾಡ್ಕೊಂಡಿದ್ರು, ಸೌಜನ್ಯ ಸದಾಚಾರಗಳಲ್ಲಿ ಸಂತೋಷವಾಗಿದ್ರು, ಪರಿಶುದ್ಧ ಹೃದಯಗಳಾಗಿದ್ರು ಎಲ್ಲರೂ, ಯಾರಿಗೂ ಮೋಸ ಮಾಡೋದಿರ್ಲಿಲ್ಲ. ಇದು ಹೇಳಿದ ವರ್ಣನೆ ಅತಿಶಯೋಕ್ತಿ ಅಂತ ಅನ್ಸಲ್ವ? ಹಂಗಿರ್ತಾರೇನ್ರಿ? ಇರೋಕ್ ಸಾಧ್ಯ ಇದೆಯಾ? ಅದಕ್ಕೆ ನಾವು ರಾಮರಾಜ್ಯ ರಾಮರಾಜ್ಯ ಅಂತ ಯಾಕಂತೀವಿ ಅಂದ್ರೆ, ಆಗ ಹಾಗಿದ್ರು, ಮತ್ತೊಬ್ಬರ ಬಗ್ಗೆ ಬೇಕಿಲ್ಲ, ತಮ್ಮೊಳಗೆ ತೃಪ್ತಿ ಇತ್ತು. ಯಾವಾಗ್ಲೂ ಹೇಳೋದ್ ನಾನು, ಅತಿ ಆಸೆ ಬರುತ್ತಲ್ಲ, ಯಾಕೆ ಬರುತ್ತೆ ಹೇಳಿದು? ಅತಿ ಆಸೆ ಯಾರಿಗೆ ಬಹಳ ಭವಿಷ್ಯದ ಚಿಂತೆ ಇದೆಯೋ, ಕಾತುರರಾಗಿದ್ದಾರೆ, ಅವ್ರಿಗೆ ಮಾತ್ರ ಅತಿ ಆಸೆ ಇರುವಂತದ್ದು. ಅದಕ್ಕೆ ಹೇಳ್ತಾರೆ, greed is a by product of insecurity. ಅಭದ್ರತೆ ಇದ್ದಲ್ಲಿ ಮಾತ್ರ ದುರಾಸಕ್ತಿ ಬರೋದು. ಯಾಕೆ ದುರಾಸೆ ಬರ್ತದೆ? ಅಯ್ಯೋ ಮುಂದೆ ಸಿಗುತ್ತೋ ಇಲ್ಲ ಗೊತ್ತಿಲ್ಲಪ್ಪ, ಸಿಕ್ಕಾಕ್ ತಗೊಂಡ್ಬಿಡೋಣ, ಅವಕಾಶ ಸಿಕ್ಕಾಕ್ ತಗೊಂಡ್ಬಿಡೋಣ. ರಾಜಕಾರಣಿ ಒಂದ್ ಎಲೆಕ್ಷನ್ ಸೋತ್ ಹೋದ್ರೆ ಏನ್ ಮಾಡೋದಪ್ಪ, ದುಡ್ಡು ಸಿಗದೆ ಹೋದ್ರೆ ಈಗ ಸಿಕ್ಕಾಗ ತಗೊಂಡ್ಬಿಡೋಣ. ಒಬ್ಬ ಆಟಗಾರ ನನ್ ಕಾಲು ಮುರಿದು ಹೋದ್ರೆ ಮುಂದೆ ಆಟನ ಸಿಗಲ್ಲಲ್ಲ, ಇದ್ದಾಗ ಮಾಡ್ಕೊಂಬಿಡೋಣ. ಸಿನಿಮಾ ನಟರು, ಆಯ್ತಪ್ಪ ನಾನು ಮುಂದೆ ನಾನು ಸಿನಿಮಾ ಮುಂದೆ ಹೋದ್ರೆ ಏನ್ ಮಾಡೋದು, ಇದ್ದಾಗ ತಗೊಂಡ್ಬಿಡೋಣ. ಯಾವಾಗ ನಾನು ಕೂಡಿಡೋಕ್ ಶುರು ಮಾಡ್ತೀನೋ ಪರಿಗ್ರಹ ಅಂದ್ ಬರುತ್ತೆ, ತುಂಬ್ಕೊಳಕ್ ಶುರು ಮಾಡ್ತೀನಿ ಗೊತ್ತಾ, ಯಾವಾಗ ಅಭದ್ರತೆ ಬರುತ್ತೋ. ಅದಕ್ಕೆ greed is a by product of insecurity. ಯಾರಿಗೆ ದುರಾಸೆ ಬರ್ತದೋ ಅವ್ರು ಅಭದ್ರರಾಗಿದ್ದಾರೆ ಅಂತ ಲಕ್ಷಣ. ಅಂದ್ರೆ ಈ ಜನ ಯಾಕಿದ್ರು? ಅಭದ್ರತೆ ಇರ್ಲಿಲ್ಲ, ನಾಳಿನ ಚಿಂತೆ ಇರ್ಲಿಲ್ಲ, ರಾಜ ನೋಡ್ಕೋತಾನೆ, ಎಲ್ಲ ಸಿಗುತ್ತೆ ನಮಗೆಲ್ಲ, ನಮಗೆಲ್ಲ ಸಿಗುತ್ತೆ ಅಂತ ಭಯ ಇತ್ತು ಇರ್ಲಿಲ್ಲ ಅವ್ರಿಗೆ. ಎಲ್ಲರೂ ಕೂಡ ಸಂಭ್ರಮದಲ್ಲಿದ್ರಂತೆ. ಅವ್ರು ಹೇಳ್ತಾ ವರ್ಣನೆ ಮಾಡ್ತಾರೆ, ಎಷ್ಟು ಚೆನ್ನಾಗಿದ್ರು ಅಂದ್ರೆ ಎಲ್ಲರೂ ಅಲಂಕಾರ ಮಾಡ್ಕೋತಾ ಇದ್ರು, ಆಭರಣಗಳನ್ನು ಹಾಕೋತಾ ಇದ್ರು, ಚೆನ್ನಾಗಿ ಊಟ ಮಾಡ್ತಾ ಇದ್ರು, ದಿನ ಮೃಷ್ಟಾನ್ನ ಭೋಜನೆ ಮಾಡದೇ ಇದ್ದಂತ ಒಬ್ಬ ವ್ಯಕ್ತಿನೂ ಇರ್ಲಿಲ್ಲಂತೆ. ದಾನ ಮಾಡ್ತಿದ್ರು, ಸುವರ್ಣ ನಿರ್ಮಿತವಾದ ಬಂಗಾರದ ಬಳೆಗಳನ್ನು ಹಾಕೊಳ್ಳೋದು, ಎಲ್ಲರೂ ಉದ್ದ ಕೂದಲೇ ಬಿಡ್ತಿದ್ರು, ತಲೆಯಲ್ಲಿ ಹೂ ಹಾಕೋತಿದ್ರು, ಗಂಡಸರು ಕೂಡ ಕಿವಿಗೆಲ್ಲ ಕುಂಡಲಗಳನ್ನು ಹಾಕೋತಿದ್ರಂತೆ. ಇನ್ನೊಂದು ಮಾತು ಹೇಳ್ತಾರೆ ಇಲ್ಲಿ, ಬ್ರಾಹ್ಮಣರು ಹೇಗಿದ್ರು ಅಂತ ಬರೀತಾರೆ. ಅದನ್ನ ಎಲ್ಲ ಬ್ರಾಹ್ಮಣರು ಸರಿಯಾಗಿ ಕೇಳಿಸ್ಕೋಬೇಕು ಅದನ್ನ. ಸ್ವಕರ್ಮ ನಿರತ ನಿತ್ಯಂ ಬ್ರಾಹ್ಮಣ ವಿಜಿತೇಂದ್ರಿಯ ಧ್ಯಾನಾಧ್ಯಯನ ಶೀಲಾಶ್ಚ ಸಂಯತಾಶ್ಚ ಪ್ರತಿಗ್ರಹೇ ಅಂತ. ಅರ್ಥ ಹೆಂಗಿದೆ ಗೊತ್ತಾ? ಅಯೋಧ್ಯೆಯಲ್ಲಿ ವಾಸವಾಗಿದ್ದಂಥ ಬ್ರಾಹ್ಮಣರು ನಿತ್ಯವೂ ತಮ್ಮ ಅನುಷ್ಠಾನದಲ್ಲಿ ನಿರತರಾಗಿದ್ರು. ಅದೇ ಚೆನ್ನಾಗಿ ಹೇಳ್ತಾನೆ, ದಾನಾಧ್ಯಯನಶೀಲಾಶ್ಚ, ದಾನ ಮಾಡ್ತಿದ್ರು, ಅಧ್ಯಯನಶೀಲರಾಗಿದ್ರು. ಪ್ರತಿಯೊಬ್ಬರು ದಿನ ಓದ್ಬೇಕು. ಈಗ ಬ್ರಾಹ್ಮಣರ ಲಕ್ಷಣ ಏನು ಅಂದ್ರೆ ಅಧ್ಯಯನಂ ಅಧ್ಯಾಪನಂ ಬ್ರಾಹ್ಮಣಸ್ಯ ವೃತ್ತಿ ಅಂತ ಹೇಳ್ತಾರೆ. ಮುಖ್ಯವಾಗಿ ಓದ್ಬೇಕು, ತಿಳ್ಕೋಬೇಕು, ಜ್ಞಾನ ಸಂಪಾದನೆ ಅವ್ರು ಮಾಡ್ತಾ ಇದ್ರು. ಅಷ್ಟೇ ಅಲ್ಲ, ಅನುಷ್ಠಾನ ಆಗಿ ಜಿತೇಂದ್ರಿಯರಾಗಿದ್ರು, ಜ್ಞಾನ ಅಜ್ಞಾನ ಸಕ್ತರಾಗಿದ್ದರು, ಪ್ರತಿಗ್ರಹಕ್ಕೆ ಹಿಂದೆಗೆ ತಕ್ಕವರಾಗಿದ್ದರು. ಅಂದ್ರೆ ಯಾರಾದ್ರೂ ದುಡ್ಡು ಕೊಟ್ರೆ ಬೇಡ ಅಂತಿದ್ರು. ಅತಿ ಆಸೆಯಿಂದ ಕೊಟ್ಟಷ್ಟು ಕೊಡ್ಲಿ ಕೊಟ್ಟಷ್ಟು ಕೊಡ್ಲಿ ದುಡ್ಡು ವಸೂಲು ಮಾಡೋಣ ಅವ್ರ ಕಡೆಯಿಂದ ಅಂತ ಹೋಗ್ತಿರ್ಲಿಲ್ಲ. ಇದು ಬ್ರಾಹ್ಮಣ್ಯದ ಲಕ್ಷಣ ಇದು.
ಮಂದಿ ಕಡೆ ವಸೂಲು ಮಾಡೋದಿದೆಯಲ್ಲ, ಕೊಡಿ ಅದು ಕೊಡಿ ಇದು ಕೊಡಿ ಅಂತ ಕೇಳಿ ಬ್ರಾಹ್ಮಣ್ಯದ ಲಕ್ಷಣ ಅಲ್ಲ. ಅದಿಷ್ಟು ಚಂದ ಹೇಳ್ತಾರೆ, ಬಹಳ ಚೆನ್ನಾಗಿದೆ ಅದು. ಸಂಯತಾಶ್ಚ ಪ್ರತಿಗೃಹೆ, ಮತ್ತೊಬ್ಬರು ಏನಾದ್ರೂ ದಾನ ಕೊಟ್ರೆ ತಗೊಳಕ್ ಸಂಕೋಚ ಸ್ವಭಾವ, ಬೇಡ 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 ಅಂತ ತಗೊಳ್ತಿರ್ಲಿಲ್ಲ ಅಂತ ಹೇಳ್ತಾರೆ. ಮತ್ತೆ ಇನ್ನೊಂದು, ಯಾರೂ ನಾಸ್ತಿಕರಾಗಿರ್ಲಿಲ್ಲ. ಈ ನಾಸ್ತಿಕರು ಅನ್ನೋದೊಂದು ಬರ್ತದೆ ಪದ. ಒಂದು ವಿಷಯವನ್ನು ಹೇಳ್ಬಿಡ್ಬೇಕಿಲ್ಲಿ ತಮಾಷೆ. ನಾನು ಒಂದು ಸಂದರ್ಭದಲ್ಲಿ ಕಾಲೇಜಿನ ಪ್ರಿನ್ಸಿಪಲ್ ಆಗಿದ್ದಾಗ ಒಂದು ಕಾರ್ಯಕ್ರಮಕ್ಕೆ ಇಬ್ಬರನ್ನ ಕರೆದಿದ್ದೆ ಅತಿಥಿಗಳು ಅಂತ. ಒಬ್ಬರು ಪೂತಿ ನರಸಿಂಹಾಚಾರ್ಯರು, ಬಹುದೊಡ್ಡ ಕವಿ, ಬಹುದೊಡ್ಡ ಕವಿ, ಭಕ್ತ ಕವಿ ಅವರು. ಎಷ್ಟು ಭಕ್ತಿ ಅವರಿಗೆ ಅಂತಂದ್ರೆ, ನಮ್ಮ ಚಲುವ ನಾರಾಯಣ ಅಂತ ಸಹ ಕಣ್ಣಲ್ಲಿ ನೀರು ಬರ್ಬೇಕು ಅವರಿಗೆ, ಚಲುವ ನಾರಾಯಣನ ಭಕ್ತರವರು. ಇನ್ನೊಬ್ರು ಏನ್ ಮೂರ್ತಿರಾಯರು, ಪ್ರೊಫೆಸರ್ ಏನ್ ಮೂರ್ತಿರಾಯರು, ನೂರೈದು ವರ್ಷ ಬದುಕಿದಂಥವ್ರು. ಅವ್ರು ಇಂಗ್ಲಿಷ್ ಪ್ರೊಫೆಸರ್ ಆಗಿದ್ದರು, ಕನ್ನಡದಲ್ಲಿ ಬಹುದೊಡ್ಡ ಬರ ಬರಹಗಾರರು. ಅವರು ದೇವರಿಲ್ಲ ಅಂತ ನಂಬೋರು. ಪೂತಿ ನರಸಿಂಹಾಚಾರ್ಯರು ದೇವರಿದ್ದಾನೆ ಅಂತ ಎಷ್ಟು ಗಟ್ಟಿಯಾಗಿ ನಂಬ್ಕೊಂಡಿದ್ರು, ಅಷ್ಟೇ ಗಟ್ಟಿಯಾಗಿ ದೇವರಿಲ್ಲ ಅಂತ ನಂಬ್ಕೊಂಡವ್ರು ಇವರು. ಅವರಿಬ್ಬರನ್ನು ಒಂದೇ ದಿವಸ ನಾನು ಕರೆದಿದ್ದೆ ಸ್ಟೇಜ್ ಮೇಲೆ ನಮ್ಮ ಕಾಲೇಜಲ್ಲಿ, ಬಹಳ ಚೆನ್ನಾಗಿತ್ತು. ಒಬ್ಬ ಹುಡುಗಿ ಕೇಳಿದ್ಲು, ಸರ್ ನೀವು ದೇವರಿದ್ದಾನೆ ಅಂತ ನೀವ್ ಅಂತೀರಿ, ಅವ್ರು ಇಲ್ಲ ಅಂತಾರೆ, ಯಾವ ಸತ್ಯ? ನಾವು ಹುಡುಗರು ನಿಮ್ಮನ್ನು ನೋಡ್ಕೊಂಡು ಕಲಿಬೇಕು, ನಾವು ಬೆಳಿಬೇಕು, ಏನ್ ಹೇಳ್ತೀರಿ ಅಂತ. ಪೂತಿ ನರಸಿಂಹಾಚಾರ್ಯ ಹೇಳಿದ್ರು, ಅಮ್ಮ ನಾಸ್ತಿಕ ಅಂತ ಕರ್ಕೋಬಹುದು, ನಿಜಾಗ್ಲೂ ಜಗತ್ತಲ್ಲಿ ಯಾರೂ ನಾಸ್ತಿಕರಿಲ್ಲ, ಅವ್ರ ಥಿಯರಿ ಅದು. ಯಾಕೆ? ಅವರೊಂದು ಘಟನೆ ಹೇಳಿದ್ರು. ಒಬ್ಬ ಮನುಷ್ಯ ಇದ್ದಾನೆ, ಭಾರಿ ಶ್ರೀಮಂತ, ಒಬ್ಬನೇ ಮಗ ಅವನಿಗೆ. ಅವನಿಗೇನೋ ರೋಗ ಬಂತು ಮಗನಿಗೆ. ಜಗತ್ತೆಂತ ಕರ್ಕೊಂಡೋದ, ಎಲ್ಲ ಕಡೆ ಕರ್ಕೊಂಡು ಹೋದ, ಎಲ್ಲೂ ಆಗ್ಲಿಲ್ಲ. ಆಗಲ್ಲ ಕರ್ಕೊಂಡು ಹೋಗ್ರಿ ಅಂದ್ರು. ದೊಡ್ಡ ಡಾಕ್ಟರ್ ಕಡೆ ಹೋದ, ಎಲ್ಲ ಟ್ರೀಟ್ಮೆಂಟ್ ಕೊಟ್ಟ, ಟೆಸ್ಟ್ ಮಾಡಿದ, ಎಲ್ಲ ಮಾಡಿದ. ಅವ್ರಿಲ್ಲ, ಬದುಕಲ್ಲ ಹುಡುಗ, ಮನೆ ಕರ್ಕೊಂಡು ಹೋಗಿ ಅಂದ್ರು. ಕರ್ಕೊಂಡ್ ಬಂದ್ಬಿಟ್ರು. ಹುಡುಗ ಬದುಕೋದಿ ನಾಲ್ಕು ತಾಸೋ ಆರು ತಾಸೋ ಗೊತ್ತಿಲ್ಲ, ಒದ್ದಾಡ್ತಾ ಇದ್ದಾನೆ ಮನುಷ್ಯ. ಬೇಕಾದಷ್ಟು ದುಡ್ಡಿದೆ, ಅಧಿಕಾರ ಇದೆ, ಎಲ್ಲ ಇದೆ, ಅದನ್ನ ಉಳಿಸೋಳಕ್ಕಾಗತ್ತಾ ಜೀವ? ಒದ್ದಾಡ್ತಾ ಇದ್ದ. ಇದನ್ನ ಪುತಿ ನರಸಿಂಹಾಚಾರ್ಯ ಹೇಳಿದ್ದು. ಆಗ ಒಬ್ಬ ಮನುಷ್ಯ ಹೋಗ್ತಾನೆ, ಸ್ವಾಮಿ ನೀವೆಲ್ಲ ಪ್ರಯತ್ನ ಮಾಡಿದ್ದೀರಿ, ನಾನು ಹೇಳೋದು ಕೇಳಿ ಸ್ವಲ್ಪ. ಈ ನಿಮ್ಮ ಮನೆಯಿಂದ ಮೂರನೇ ಕ್ರಾಸ್ ಅಲ್ಲಿ ಮೂಲೆಗೆ ಒಂದು ಗಣಪತಿ ದೇವಸ್ಥಾನ ಇದೆ, ಬಹಳ ಜಾಗೃತ ಸ್ಥಳ ಅದು. ಅಲ್ಲಿ ಹೋಗೊಂದು ಹರಕೆ ಹೊತ್ಕೊಂಡ್ಬಿಡಿ, ಒಂದ್ ತೆಂಗಿನಕಾಯಿ ಇಟ್ಟು ಬಂದ್ಬಿಡಿ, ಹರಕೆ ಹೊತ್ಕೊಂಡ್ ಬಂದ್ಬಿಡಿ, ಮಗ ಉಳಿತಾನೆ, ಇಂಥ ಪವಾಡ ಆದದ್ದನ್ನು ಕಂಡಿದ್ದೇನೆ ನಾನು ಅಂತಾರೆ. ಆಗ ಮನುಷ್ಯ ಏನ್ ಮಾಡ್ತಾನೆ? ಈಗಾಗಲೇ ತಾನು ನಾಸ್ತಿಕ ಅಂತ ಹೇಳ್ಕೊಂಡ್ಬಿಟ್ಟಿದ್ದಾನೆ, ದೇವರ ನಂಬಿಕೆ ಇಲ್ಲ ಅಂತ ಹೇಳಿದಾನೆ ಅಂತ ಇಟ್ಕೊಳ್ಳಿ. ಅವನು ಅವನು ಏನ್ ಮಾಡ್ತಾನೆ ಅವಾಗ? ಗುಡಿಗೆ ಹೋಗ್ಲಿಕ್ಕಿಲ್ಲ, ಹೋಗ್ಲಿಕ್ಕಿಲ್ಲ ಹೋದ್ರೆ ಅಭಿಮಾನಕ್ಕೆ ಭಂಗ ಬರ್ತದೆ. ಆ, ನೋಡಿ ನಾಸ್ತಿಕ ಅನ್ಕೊಂಡು ಹೋದ ದೇವಸ್ಥಾನಕ್ಕೆ ಅಂತಾರೆ ಜನ. ಹೋಗ್ಲಿಕ್ಕಿಲ್ಲ. ಆದ್ರೆ ನಿಂತಲ್ಲೇ ಕಣ್ ಮುಚ್ಕೊಂಡು ಕ್ಷಣ ಹೇಳಿ, ಭಗವಂತ ನೀನಿರೋದಾದ್ರೆ ನನ್ನ ಮಗನ ಉಳಿಸಪ್ಪ ಅಂತ ಕೇಳ್ಕೊತಾರೆ. ಇದು ಬಹಳ ಮುಖ್ಯ. ಇದು ಆ ಕ್ಷಣ ಕೇಳ್ಕೊತಾನ ಅವನು, ಕೇಳ್ಕೊಟೆ ಕೇಳ್ಕೊತಾನೆ. ಅಂದ್ರೆ ಅದೊಂದಿದ್ರೆ ಉಳಿಲಪ್ಪ, ಹೇಗಾದ್ರೂ ಉಳಿಲ್ಲ ನನ್ ಮಗ ಅಂತ ಹೇಳ್ಕೊತಾನೆ. ಆದ್ರಿಂದ ನಾನು ಕಷ್ಟಕ್ಕೆ ಸಿಕ್ಕೊಂಡಾಗ ಮಾತ್ರ ನನಗೆ ಆ ಅಪಾರ ಶಕ್ತಿ ಅನುಭವ ಆಗುವಂಥದ್ದು. ಅದನ್ನ ಚಂದ ಹೇಳ್ತಾರೆ. ಆ ಊರಲ್ಲಿ ನಾಸ್ತಿಕರು ಯಾರೂ ಇರ್ಲಿಲ್ಲ ಅಂತ.
ಅಂದ್ರೆ ಎಲ್ಲರೂ ದೇವರಿದ್ರು ಅಂತ ಯಾಕೆ ನಂಬ್ತಿದ್ರು ಅಂದ್ರೆ ಅವ್ರಿಗೊಂದು ವಿಶ್ವಾಸ ಆಯ್ತು, ನಮ್ಮ ಮೇಲೆ ಒಂದು ಅಧಿಕಾರದ ಶಕ್ತಿ ಇದೆ, ಮೇಲೆ ಒಂದು ಎತ್ತರದ ಮೇಲೆ ಶಕ್ತಿ ಇದೆ. ನಾನು ಹೇಳೋದು ಅದನ್ನೇ, ದಯವಿಟ್ಟು ನಂಬಬೇಕು ದೇವರಿದ್ದಾನೆ ಅಂತ. ದಯವಿಟ್ಟು ನಾನು ಕೇಳಬೇಡಿ ದೇವರಿಗೆ ಎಷ್ಟು ಕೈ ಎಷ್ಟು ಕಾಲು, ಅದು ಗಂಡೋ ಹೆಣ್ಣೋ ಗೊತ್ತಿಲ್ಲ ನನಗೆ. ಆದರೆ ನಮ್ಮನ್ನೆಲ್ಲ ಮೀರಿದಂತ ಒಂದು ಶಕ್ತಿ ಮೇಲಿದೆ ಅಂತ ನಂಬ್ಕೊಳ್ಳೋದು ನಮ್ಮ ಆರೋಗ್ಯಕ್ಕೆ ಒಳ್ಳೇದು. ಎರಡು ಕಾರಣಕ್ಕೆ. ಒಂದು, ನನಗೆ ಅಹಂಕಾರ ಬರೋದಕ್ಕೆ ಬಿಡೋದಿಲ್ಲ ಅದು. ಅಯ್ಯೋ ನನ್ಕಿಂತ ಮೇಲೆ ಒಂದು ಶಕ್ತಿ ಇದೆಯಪ್ಪ, ನಮ್ಮ ಮೇಲೆ ನೋಡ್ಕೊಳ್ಳುತ್ತೆ ಅಂತ ಒಂದು ಅಹಂಕಾರ ಬರಲ್ಲ. ಎರಡನೇದು, ನಾನು ಸೋತು ಮೊಳಕಾಲು ಊರಿ ಕೂತಾಗ ಆ ಶಕ್ತಿ ನನ್ನನ್ನು ಕಾಪಾಡ್ತದೆ ಅನ್ನುವಂಥ ಧೈರ್ಯ ನನಗಿರ್ತದೆ ಅಲ್ವಾ? ನೀವೆಂತ ಬೇಕಾ ಡಾಕ್ಟರ್ ಕಡೆ ಹೋಗಿ ನಾವೆಲ್ಲ ಪ್ರಯತ್ನ ಮಾಡಿದೀವಿ, leave it to God, let us see, let us see ಅಂತಾರೆ. ಎಲ್ಲವನ್ನೂ ವೈದ್ಯರು ಮಾಡೋಕ್ಕಾಗೋದಿಲ್ಲ. ಕೊನೆಗೆ ಹೇಳ್ತಾರೆ, ನೋಡಪ್ಪ ದೇವರಿದ್ದ ನೋಡ್ಕೊಳ್ಳೋಣ ಅಂತ. ಹಾಗೆ ತಮ್ಮನ್ನ ಮೀರಿದಂತ ಒಂದು ದೈವ ಶಕ್ತಿ ಇದೆ ಅನ್ನೋದನ್ನ ನಂಬ್ಕೊಂಡಿದ್ರು ಜನ ಎಲ್ಲ. ಅದಕ್ಕೆ ಅವರು ಒಬ್ಬ ಒಬ್ಬರೂ ನಾಸ್ತಿಕರಲ್ಲ ಅಂತ ಒತ್ತಿ ಹೇಳ್ತಾರೆ. ಎಷ್ಟು ಚೆನ್ನಾಗಿ ಹೇಳ್ತಾರೆ, ನಾ ಸೂಯಕೋ ನಾ ಶಕ್ತೋ ನಾ ವಿದ್ವಾನ್ ವಿದ್ಯತೆ ತದ. ಒಬ್ಬರು ಇದ್ದಾರೆ, ನ ನಾಸ್ತಿಕೋ ಮೊದಲೇ ಬರೋದು, ನ ನಾಸ್ತಿಕೋ ನ ನೃತೋ, ಸುಳ್ಳು ಹೇಳೋರಲ್ಲ, ದೇವರ ನಂಬಿಕೆ ಇದ್ದವರು. ಮತ್ತೆ ಯಾರು ಸ್ವಲ್ಪ ಕಲ್ತಿ ಚೆನ್ನಾಗಿ ಕಲ್ತಿದ್ರು, ಯಾರಿಗೂ ಹೊಟ್ಟೆ ಕಿಚ್ಚಿಲ್ಲ, ಒಬ್ಬರು ಅಶಕ್ತರಲ್ಲ, ದಡ್ರಲ್ಲ. ಪ್ರತಿಯೊಬ್ಬ ಎಲ್ಲ ವೇದ ವಿಜ್ಞಾನಗಳಲ್ಲಿ ಪರಿಣಿತ ಆಗಿದ್ದ, ದೈನ್ಯರಹಿತ ಆಗಿದ್ದ ಅಂತ ಬಹಳ ಚೆನ್ನಾಗಿ ಬರ್ತದೆ ಮಾತು. ನನಗೆ ಇಷ್ಟವಾದಂತ ಮಾತು, ಅವು ಮಾತ್ರ ಹೇಳ್ಬೇಕಷ್ಟೇ, ಎಲ್ಲಾನು ಹೇಳೋಲ್ಲ ನಾನು. ದೈನ್ಯರಹಿತನಾಗಿದ್ದ ಅಂತ ಅಂದ್ರೆ ಕೈ ಚಾಚುವನಲ್ಲ, ಅಯ್ಯೋ ನಾನು ಕೊಡಿ ಸ್ವಾಮಿ, ನನ್ನ ಕೈಯಿಂದ ಆಗ್ತಾ ಇಲ್ಲ ಅಂತ ಯಾರು ದೀನನಾಗಿ ಬೇಡುವಂಗಿರ್ಲಿಲ್ಲ. ನಾವು ಭಗವಂತನ ಬೇಡಿದ್ರೆ ಕೇಳ್ಬೇಕಿದೇನೆ, ಬಹಳ ಚೆನ್ನಾಗಿದೆ. ದೀನ ಮಾಡ್ಬೇಡಪ್ಪ, ನಾನು ಯಾರು ಬಂದು ದೀನ ಮಾಡಬೇಡ. ಮತ್ತೆ ಅನಾಯಾಸ ಸಾವು ಕೊಡು, ಅನಾಯಾಸ ಮರಣಂ ಬಿನಾ ದೈನ್ಯೇನ ಜೀವನಂ ಅನಾಯಾಸ ಮರಣಂ ಅಂತ. ದೈನ್ಯದಿಂದ ಇರೋ ಹಾಗೆ ಮಾಡಬೇಡ. ಒಂದು ಸಲ ನನಗೆ ಕೈ ಚಾಚೋ ಅಭ್ಯಾಸ ಬಂದ್ಬಿಟ್ರೆ ಬೇಡ್ಕೊಂಡೇ ಇರ್ತೀನಿ ಜೀವನದುದ್ದಕ್ಕೂ. ನಮ್ದು ಯಾವಾಗಲೂ ಚಾಚಿದ ಕೈ ತೆರೆದ ಬಾಯಿ, ಕೊಟ್ಟವ್ರನ್ನೆಲ್ಲ ಕೊಡಿ ಕೊಡಿ ಅಂತ ಕೇಳ್ತೀವಿ. ಒಂದು ಸಲ ಪಡ್ಕೊಳ್ಳೋ ಚಟ ಬಿದ್ದುಬಿಟ್ರೆ ಸ್ವಶಕ್ತಿಯಿಂದ ಗಳಿಸೋ ಶಕ್ತಿನ ಕಳ್ಕೊಂಡ್ಬಿಡ್ತೀವಿ. ಮತ್ತೆ ಇನ್ನೊಂದು, ಯಾರಿಗೋಸ್ಕರ ನಾನು ಕೈ ಚಾಚಿದ್ರೆ ನಾಲಿಗೆ ಬಿದ್ದು ಹೋಗುತ್ತೆ. ಕೈಗೂ ನಾಲಿಗೂ ಹತ್ತಿರ ಸಂಬಂಧ ಇದೆ. ಒಂದ್ಸಲ ಮತ್ತೊಬ್ಬರ ಕಡೆ ದಾಕ್ಷಿಣ್ಯಕ್ಕೊಳಗೆ ಅವ್ರ ಕಡೆ ದನ ತಗೊಂಡ್ಬಿಟ್ರೆ ಅವ್ರ ವಿರುದ್ಧ ಮಾತಾಡಕ್ ಆಗಲ್ಲ ನನಗೆ, ನಾಲಿಗೆ ಬಿದ್ದು ಹೋಯ್ತು ನಂದು. ಅದಕ್ಕೆ ಅಲ್ಲಿ ಯಾರಿದ್ರು ಅವ್ರು ಎಷ್ಟು ಚೆನ್ನಾಗಿ ಹೇಳ್ತಾರ ಅವ್ರು. ಒಬ್ಬರು ಕೂಡ ಅಲ್ಲಿ ಯಾರು ಕೈ ಚಾಚುವಂಥವ್ರು ಇಲ್ಲ, ದೀನರಾಗಿರ್ಲಿಲ್ಲ, ನಿಶ್ಚಿಂತರಾಗಿದ್ರು. ಮತ್ತೆ ಎಲ್ಲ ಪುರುಷರು ಸುಂದರರಾಗಿದ್ರು, ಚೆನ್ನಾಗಿದ್ರು ನೋಡೋದಕ್ಕೆ ಅಂತ ಹೇಳ್ತಾನೆ. ಎಲ್ಲರೂ ಅತಿಥಿ ಸತ್ಕಾರದಲ್ಲಿ ಸನ್ಮಯ ಆಗಿದ್ರು. ಇದು ಹೇಳ್ಬೇಕಪ್ಪ ನಾನು, ನಮ್ಮ ಸ್ವಭಾವದಲ್ಲಿ ಇದೆ ಸ್ವಾಮಿ, ಅದು ಮರ್ತಿದೀವಿ ನಾವು. ಬಂದವರಿಗೆಲ್ಲ ಅತಿಥಿ ಸತ್ಕಾರ ಮಾಡೋದು ನಮ್ಮ ಸ್ವಭಾವದಲ್ಲಿ ಇದೆ. ಇತ್ತೀಚೆಗೊಂದು ಪವಾಡ ಆಯ್ತು ಬಿಜಾಪುರದಲ್ಲಿ. ಒಂದು ವರ್ಷದ ಕೆಳಗೆ ಜ್ಞಾನಯೋಗೀಶ್ವರರು, ಜ್ಞಾನಯೋಗಾಶ್ರಮದ ಗುರುಗಳು, ನಡೆದಾಡೋ ದೇವರು ಅನ್ನುವಂಥ ಸಿದ್ದೇಶ್ವರ ಸ್ವಾಮಿಗಳು ತಮ್ಮ ದೇಹವನ್ನು ಬಿಟ್ರು. ಅವ್ರು ಬಿಟ್ಟಾಗ ಅವ್ರ ದರ್ಶನಕ್ಕೋಸ್ಕರ ಬಂದವರು ಸುಮಾರು ಮೂವತ್ತೈದರಿಂದ ನಲವತ್ತು ಲಕ್ಷ ಜನ. ಕಲ್ಪನೆ ಮಾಡಿ ಸ್ವಾಮಿ, ನನಗನ್ಸುತ್ತೆ ಅದೊಂದು ಪವಾಡ ಅನ್ಸ್ಬಿಡ್ತು.
ದಶರಥನ ಕಾಲದಲ್ಲಿ ಹಾಗಿದ್ರು ನಂಬಬೇಕು ಅನ್ಸುತ್ತೆ ನನಗೆ ಅದ್ ನೋಡಿದಾಗ. ಬಿಜಾಪುರದಂಥ ಊರಿಗೆ ಒಂದೇ ಸಲ ನಲವತ್ತು ಲಕ್ಷ ಜನ ಬಂದು ತಡ್ಕೊಳಕ್ ಆಗತ್ತಾ? ಯಾವ ಹೋಟೆಲ್ ತಡ್ಕೊಳ್ಳುತ್ತೆ ಸ್ವಾಮಿ? ಯಾವ ತಿಂಡಿ ಸಾಕಾಗತ್ತೆ? ಆದ್ರೆ ಬಂದವರು ಒಬ್ಬರು ಹಸ್ಕೊಂಡು ಊರಲ್ಲಿ ಹೋಗ್ಲಿಲ್ಲ. ಊರನ್ನು ಎಂಟರ್ ಆಗ್ತಿದ್ದ ಹಾಗೇನೆ ಅಲ್ಲಲ್ಲೇ ಅರವಟ್ಟಿಗೆಗಳನ್ನು ಮಾಡಿ ಬಂದವರಿಗೆಲ್ಲ ಊಟಕ್ಕೆ ಹಾಕಿ, ಬನ್ನಿ ಬನ್ನಿ ಉಪವಾಸ ಹೋಗ್ಬೇಡಿ. ಪ್ರತಿಯೊಂದು ಮನೆಯಲ್ಲಿ ತಮ್ಮ ತಮ್ಮ ಮನೆಯಲ್ಲಿ ಅಡಿಗೆ ಮಾಡಿ ಕಟ್ಟೆ ಮೇಲೆ ಇಟ್ಕೊಂಡು ಬನ್ನಿ ಊಟ ಮಾಡ್ಕೊಂಡು ಹೋಗಿ ಕೂಡಿಸಿದ್ದಾರೆ. ಅಂಗಡಿಯವರು ಈ ಬಾಳೆಹಣ್ಣು ತಗೊಂಡೋಗಿ ತಿನ್ಕೊಂಡು ಹೋಗಿ ಪರವಾಗಿಲ್ಲ, ಬಿಸ್ಕೆಟ್ ತಗೊಂಡೋಗಿ, ಏನ್ ಬೇಕಾದ್ರೂ ತಗೊಂಡೋಗಿ. ಜನ ಹೆಂಗ್ ಮಾಡಿದ್ರು ಗೊತ್ತಾ? ನಲವತ್ತು ಸಾ ಲಕ್ಷ ಜನ ಬಂದ್ರೆ ಒಂದು ಕಾಲ್ ತುಳಿತ ಆಗ್ಲಿಲ್ಲ, ಒಂದು ಗಲಾಟೆ ಇಲ್ಲ, ಒಂದು ಜಗಳ ಇಲ್ಲ. ನಮ್ಮ ಜನದಲ್ಲಿ ಆ ಧರ್ಮ ಭಾವನೆ ಇದೆ. ಆ ತುಂಬಾ ಜಾಗೃತವಾಗಿದ್ದ ಜಾಗ ಅಯೋಧ್ಯೆಯಲ್ಲಿತ್ತು. ದಾನ ಕೊಡ್ತಿದ್ರು, ಬಂದವ್ರಿಗೆಲ್ಲ ಕೊಡೋದು. ನನ್ನ ಕಲ್ಪನೆ ಆಶ್ಚರ್ಯ ಅನ್ಸುತ್ತೆ, ಬಿಜಾಪುರದಲ್ಲಿ ಮನೆ ಮನೆಯಲ್ಲಿ ಅಡಿಗೆ ಮಾಡ್ಕೊಂಡು ಯಾರಾದ್ರೂ ಬಂದ್ರೆ ಊಟಕ್ಕೆ ಹಾಕಿ ಕಳಿಸ್ಬೇಕು ಅಂತ ಅವ್ರು ಮಾಡ್ತಿದ್ರು ಅಂತ ಹೇಳ್ತಾರೆ. ನೋಡಿ, ಬಂದವ್ರಲ್ಲ ಅತಿಥಿ ಸತ್ಕಾರದಲ್ಲಿ ತನ್ಮಯರಾಗಿದ್ರು. ಹೆಂಡತಿ ಮಕ್ಕಳು ಮೊಮ್ಮಕ್ಕಳು ಒಂದು ಸುಖವಾಗಿದ್ರು. ಇನ್ನೊಂದು ಬಹಳ ಒಳ್ಳೆ ಗುಣವನ್ನ ಹೇಳ್ತಾರೆ, ಅದು ಸ್ವಲ್ಪ ವಿಸ್ತಾರ ಮಾಡ್ಬೇಕು ನಾವು.